Devara ಇದು Jr ntr, Janhvi Kapoor, Prakash Raj ಇನ್ನಿತರ ನಟಿಸಿ ಕೊರಟಾಲ ಶಿವ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಬ್ಬ ಕ್ರಿಮಿನಲ್ನ ಹುಡುಕೊಂಡು ಬರ್ತಾರೆ. ಆಗ ಅಲ್ಲಿ ಒಂದಷ್ಟು ಅಸ್ಥಿಪಂಜರಗಳನ್ನು ನೋಡಿ ಭಯ ಬೀಳ್ತಾರೆ. ಆಗ ಪ್ರಕಾಶ್ ರಾಜ್ ಅವರು ಕೆ ಜಿ ಎಫ್ ತರ ವರ ಮತ್ತು ದೇವರ ಕತೆ ಹೇಳ್ತಾರೆ. ಅಸಲಿಗೆ ಯಾರಿ ವರ ಮತ್ತು ದೇವರ ಅನ್ನೋದೇ ಈ ಸಿನಿಮಾದ ಕತೆ. ನನಗಿಷ್ಟ ಆಯ್ತಂದ್ರೆ ಫಿಫ್ಟಿ ಫಿಫ್ಟಿ. ಆ ವರ್ಲ್ಡ್ ಬಿಲ್ಡಿಂಗ್, ಆಚರಣೆಗಳು, ಬಿ ಜಿ ಎಂ, ಒಂದಷ್ಟು ವಿಜುವಲ್ಸ್, ಫೈಟ್, ಹಾಗೆ ಇಂಟರ್ವೆಲ್ ಬ್ಯಾಂಗ್ ಒಂದಷ್ಟು ಚೆನ್ನಾಗಿದೆ. ಫಸ್ಟ್ ಹಾಫ್ ಆರಾಮಾಗಿ ನೋಡಿಸ್ಕೊಂಡು ಹೋಗುತ್ತೆ. ಇನ್ನು ಹೊಸಿ ಕಷ್ಟ ಅನ್ಸಿದ್ದು ಇದರ ಸೆಕೆಂಡ್ ಹಾಫ್. ನನ್ನ ತಾಳ್ಮೆನ ಚೆಕ್ ಮಾಡ್ತಾನೆ ಇರ್ತು. ಇರೋದೇ ತುಂಬಾ ಥಿನ್ ಲೈನ್ ಸ್ಟೋರಿ. ಅದ್ರ ಜೊತೆಗೆ ಇದರ ಫಸ್ಟ್ ಹಾಫ್ ಆರಾಮಾಗಿ ನೋಡಿಸ್ಕೊಂಡು ಹೋದ್ರು ಇದರಷ್ಟೇ ಸೆಕೆಂಡ್ ಹಾಫ್ ನೆಕ್ಸ್ಟ್ ಲೆವೆಲ್ ಇಲ್ದಿದ್ರು ಫಸ್ಟ್ ಹಾಫ್ ಅಷ್ಟೇ ಚೆನ್ನಾಗಿದ್ರು ಸಾಕನ್ನಿಸ್ತು. ಆದ್ರೆ ನಾವು ಊಹಿಸೋದು ಆಗಲೇ ಇಲ್ಲ. ಪೂರ್ ರೇಟಿಂಗ್ ಮತ್ತು ಪ್ರೆಡಿಕ್ಟಬಲ್ ಕ್ಲೈಮ್ಯಾಕ್ಸ್. ಸಿನಿಮಾದಲ್ಲಿ ಸ್ಟ್ರಾಂಗ್ ವಿಲನ್ ಇಲ್ಲ. ಆದ್ರೆ ಇದರ ಮೈನ್ ವಿಲನ್ ಸೆಕೆಂಡ್ ಹಾಫ್ ಮತ್ತು ಇದರ ಡೈರೆಕ್ಟರ್ ಕೊರಟಾಲ ಶಿವ ಅವರು ಅಂದ್ರೆ ತಪ್ಪಿಲ್ಲ. ಸಿನಿಮಾ ಎಲ್ಲ ಮುಗಿದ್ಮೇಲೆ ನೀವು ಜಸ್ಟ್ ಥಿಂಕ್ ಮಾಡಿ, ಈ ಸಿನಿಮಾದಲ್ಲಿ ನಿಮ್ ನೆನಪುಳಿಯೋ ಪಾತ್ರಗಳು ಮತ್ತು ಸನ್ನಿವೇಶಗಳು ಏನು ಅಂತ. ಇದರಲ್ಲಿ ನಿಮಗೆ ಪ್ರಕಾಶ್ ರಾಜ್ ಮತ್ತು Jr ntr ಬಿಟ್ಟು ಬೇರೆ ಯಾವ ಪಾತ್ರಗಳು ನಿಮ್ ನೆನಪಲ್ಲಿ ಉಳಿಯೋದಿಲ್ಲ. ಅಸಲಿಗೆ ಈ ಸಿನಿಮಾ ಕತೆ ಶುರುವಾಗೋದೇ ಆ ಅಸ್ಥಿ ಪಂಜರಗಳಿಂದ. ಆದ್ರೆ ಆ ಅಸ್ಥಿ ಪಂಜರಗಳ ಬಗ್ಗೆ ಫಸ್ಟ್ ಹಾಫ್ ಅಲ್ಲಿ ಹೇಳ್ತಾರೆ ಅಂದ್ಕೊಂಡ್ರೆ ಇಲ್ಲ. ಹೋಗ್ಲಿ, ಸೆಕೆಂಡ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತಾರೆ ಅಂದ್ರೆ ಅದು ಇಲ್ಲ. ಪಾರ್ಟ್ ಟೂ ದಲ್ಲಿ ನೋಡಿ ಅಂತಿದ್ದಾರೆ. ಅಸಲಿಗೆ ಈ ಸಿನಿಮಾದ ಸೆಕೆಂಡ್ ಹಾಫ್ನೇ ನೋಡೋಕ್ಕಾಗ್ಲಿಲ್ಲ, ಇನ್ನ ಪಾರ್ಟ್ ಟು ಅಂದ್ರೆ ತುಂಬಾ ಕಷ್ಟನೇ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಈ ಸಿನಿಮಾ ಫ್ಯಾನ್ಸ್ ಗಳಿಗೆ ಮಾತ್ರ. ಹಾಗೆ ಇನ್ನು Jr ntr ಬಗ್ಗೆ ಹೇಳೋದಾದ್ರೆ ಅವ್ರ ಬಗ್ಗೆ ಹೇಳೋದೇನಿದೆ, ಡೈರೆಕ್ಟರ್ಗೆ ಪೂರ್ತಿಯಾಗಿ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.